Renukaswamy ಕೊಲೆ ಕೇಸಲ್ಲಿ ಈಗಾಗಲೇ ನಟ ದರ್ಶನ್ ಜೈಲಿನಲ್ಲಿದ್ದಾರೆ. ಇದರ ಜೊತೆಗೆ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇದೆ. ಬಳ್ಳಾರಿ ದಾಸನಿಗೆ ಈಗ ಮತ್ತೆ ಸಂಕಷ್ಟ ಎದುರಾಗಿದೆ. ನಟ ದರ್ಶನ್ ಮೇಲೆ I T ಅಧಿಕಾರಿಗಳು ಈಗ ಕಣ್ಣು ಇಟ್ಟಿರುವಂಥದ್ದು. ತನಿಖೆಗೆ ಅವಕಾಶ ಕೋರಿ ಕೋರ್ಟ್ಗೆ I T ಮೊರೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ, ಅಂದರೆ ದರ್ಶನ್ ಈಗಾಗಲೇ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಸೊ ಅಲ್ಲಿ ನೋಟಿಸ್ ಕೊಟ್ಟಿದ್ದಾರಂತೆ. ಸೊ ದರ್ಶನ್ ಮೇಲೆ ಅಥವಾ ದರ್ಶನ್ ಅವರ ಮನೆ ಮೇಲೆ I T ದಾಳಿ ಮಾಡಲು ಅನುಮತಿ ಕೊಡಬೇಕು ಅಂತೇಳಿ ಕೋರ್ಟ್ ಮೊರೆ ಹೋಗುವಂಥದ್ದು, ಅನುಮತಿಯನ್ನ ಕೊಟ್ಟಿದೆ. ಸೊ ಹಂಗಾಗಿ ರೇಡ್ ಮಾಡುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ ನಟ ದರ್ಶನ್ಗೆ. ಯಾಕೆ ಈ I T raid ಅಂತಂದ್ರೆ, ಹತ್ತು ಲಕ್ಷ ಮೇಲೆ ಇತ್ತು ಅಂತಂದ್ರೆ ಅದಕ್ಕೆ ಪೂರಕ ಆಗಿರುವಂಥ ದಾಖಲಾತಿಯನ್ನು ಕೊಡಬೇಕು, ದಾಖಲೆಯನ್ನು ಕೊಡಬೇಕು. ಎಂಬತ್ತು ಲಕ್ಷ ಸಿಕ್ಕಿದೆ ದರ್ಶನ್ ಮನೆಯಲ್ಲಿ, ಅದರ ಬಗ್ಗೆ ಈಗ ತನಿಖೆ ಆಗಬೇಕು. ಸೊ ಬಳ್ಳಾರಿ ದಾಸನಿಗೆ ಸಂಕಷ್ಟ ಎದುರಾಗ್ತಾ ಇರುವಂಥದ್ದು. ಈಗಾಗಲೇ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಬೇಲ್ಗೆ ಅಪ್ಲೈ ಮಾಡಿದ್ರು. ಇಪ್ಪತ್ತೇಳನೇ ತಾರೀಕಿಗೆ ಬೇಲ್ನ ಭವಿಷ್ಯ ಇದೆ. ಇಪ್ಪತ್ತೈದಕ್ಕೆ ದರ್ಶನ್ ಪ್ರೇಯಸಿ ಪವಿತ್ರ ಗೌಡ ಅವರ ಭವಿಷ್ಯ ಇದೆ. ರೆಸ್ಪೆಕ್ಟ್ ಕೊಟ್ಟೆ ಮಾತಾಡೋಣ ಸಾಕು, ಇಲ್ಲಿ ಎಸ್ ಎಲ್ಲಿ ತನಕ ಇವರ ಪ್ರಕರಣದ ಬಗ್ಗೆ ಮಾತಾಡಿ ಮಾತಾಡಿ ಸಾಕಾಗಿದೆ. ಇನ್ನೇನ ಇದ್ರೂ ಕೂಡ ಬೇಲು ವಿಚಾರಣೆ ಆಗತ್ತೆ. ಇಪ್ಪತ್ತೈದನೇ ತಾರೀಕಿಗೆ ಪವಿತ್ರ ಗೌಡ ಭವಿಷ್ಯ ನಿರ್ಧಾರ ಆಗತ್ತೆ. ಇಪ್ಪತ್ತೇಳನೇ ತಾರೀಕಿಗೆ ನಟ ದರ್ಶನ್ ಅವರ ಭವಿಷ್ಯ ನಿರ್ಧಾರ ಆಗತ್ತೆ. ಇದರ ಜೊತೆಗೆ ಸಂಕಷ್ಟ ಏನು ಅಂತಂದ್ರೆ I T raid. So ಈಗ ಕೋರ್ಟ್ ಅನುಮತಿ ಕೊಟ್ಟಿದೆ, ಜೊತೆಗೆ ಬಳ್ಳಾರಿಗೆ ನೋಟಿಸ್ ಕೂಡ ಹೋಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ರೇಡ್ ಆಗುತ್ತಾ? ಯಾವಾಗ ರೇಡ್ ಆಗುತ್ತೆ? ಇವತ್ತ ಹೇಗೆ?
ಹೇಮಕುಮಾರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯ ಬಳ್ಳಾರಿ ಜೈಲಲ್ಲಿರುವಂತಹ ನಟ ದರ್ಶನ್ ಮೇಲೆ I T ಕಣ್ಣು ಬಿದ್ದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿದಾಗ ಸುಮಾರು ಲಕ್ಷ ಲಕ್ಷ ಹಣವನ್ನ ಕೂಡ ಅಂದ್ರೆ ತನ್ನ ಗ್ಯಾಂಗಿಗೆ ಕೊಟ್ಟಿರುವಂತದ್ದು. ಇದು ತನಿಖೆಯಲ್ಲಿ ಹಣವನ್ನ ಕೂಡ ಜಪ್ತಿ ಮಾಡಲಾಗಿದೆ. ಸೊ ಈ ಅಂದ್ರೆ ಈ ದರ್ಶನ್ ಬಹಳಷ್ಟು ಚಿತ್ರದಲ್ಲಿ ನಟನೆ ಮಾಡಿರ್ಬೋದು, ಆದ್ರೆ ಹಣದ ಮೂಲ ಯಾವುದು, I T return ಅಂತ ಇರುತ್ತೆ. ಸೊ ಅದನ್ನ ಏನಾದ್ರು ಸಬ್ಮಿಟ್ ಮಾಡಿದಾರ? ಸೊ ಎಲ್ಲವನ್ನ ಕುಲಂಕುಷವಾಗಿ ಪರಿಶೀಲನೆ ನಡೆಸಿ ಇಪ್ಪತ್ನಾಲ್ಕನೇ ಎಸ್ ಎಂ ಎಂ ಕೋರ್ಟ್ಗೆ ಅನುಮತಿ ನೀಡೋಕೆ ನಿನ್ನೆ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಅರ್ಜಿ ಸಲ್ಲಿಸಿದ ನಂತರ ಕೋರ್ಟ್ ಅನುಮತಿ ನೀಡಿದ ಕಾರಣ ಅಂದ್ರೆ ನಿನ್ನೆ ಮಧ್ಯಾಹ್ನದ ಸುಮಾರಿಗೆ ಬಳ್ಳಾರಿ ಜೈಲಿಗೆ ತೆರಳಿ ದರ್ಶನ್ ಅವರನ್ನ ಅಧಿಕಾರಿಗಳು ಭೇಟಿ ಮಾಡಿ ನೋಟಿಸ್ ಜಾರಿಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ರೇಣುಕಾಸ್ವಾಮಿ ಹತ್ಯೆ ನಡೆದ ಬಳಿಕ ಶವ ಸಾಗಿಸಲು ಸುಮಾರು ಲಕ್ಷಾಂತರ ರೂಪಾಯಿ ಹಣವನ್ನು ವ್ಯಯಿಸಲಾಗಿತ್ತು. ಸೊ ಈ ಹಣದ ಮೂಲ ಯಾವುದು? ಇಡೀ ಕೃತ್ಯದಲ್ಲಿ ಹಲವಾರು ಹಲವು ಅಂದ್ರೆ ಹಣಗಳನ್ನು ಕೂಡ ಕೊಡಲಾಗಿದೆ. ಸೊ ಈ ಹಣ ಎಲ್ಲ ಎಲ್ಲಿಂದ ಬಂತು, ಯಾವ ಮೂಲದಿಂದ ಬಂತು ಅನ್ನೋದನ್ನ ಕೂಡ ನೋಟಿಸ್ ಮೂಲಕ ಉತ್ತರ ನೀಡೋದಕ್ಕೆ ತಿಳಿಸಿರುವಂತದ್ದು. ಅಂದ್ರೆ ಈಗಲೇ ದಾಳಿ ಆಗುತ್ತೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಸದ್ಯ ನೋಟಿಸ್ ಮೊದಲು ಕೊಡ್ತಾರೆ, ಅದಕ್ಕೆ ಪ್ರಸ್ತುತ ಅವರ ಯಾರು ಎಲ್ಲ ಅಂದ್ರೆ ಅಕೌಂಟ್ ಅನ್ನು ಮೇಂಟೈನ್ ಮಾಡ್ತಾರೆ, ಸೊ ಅವ್ರು ಅದಕ್ಕೆ ಸರಿಯಾದ ರೀತಿಯಾದಂತಹ ಉತ್ತರನ ಕೊಡ್ಬೋದು. ಆದ್ರೆ ಇದು ಇಲ್ಲಿಗಲ್ ಆಗಿ ನಡೆದಿರುವಂತದ್ದು. ಸೊ ಯಾಕಂದ್ರೆ ಮರ್ಡರ್ ನಡೆದಿರುವಂತದ್ದು ಕೂಡ ಅಪರಾಧ. ಸೊ ಇದಕ್ಕೆ ಯಾವ ಮೂಲದಿಂದ ಹಣ ಬಂದಿದೆ, ಯಾರು ಕೊಟ್ಟಿದ್ರು ಅನ್ನೋ ಎಲ್ಲಾ ರೀತಿಯಾದಂತಹ ತನಿಖೆಯನ್ನ ಕೂಡ I T ಮಾಡುತ್ತೆ. ಮೊದಲು I T ಪ್ರಕರಣವನ್ನು ದಾಖಲಿಸಿ ತದನಂತರ ರೈಡ್ ಮಾಡುವಂತಹ ನಿರ್ಧಾರ ಮಾಡುತ್ತೆ. ಸರಿಯಾದ ರೀತಿಯಾದಂತಹ ಉತ್ತರವನ್ನ ಕೊಟ್ರೆ ರೈಡ್ ಮಾಡುವ ಸಾಧ್ಯತೆ ಬಹಳಷ್ಟು ಕಡಿಮೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಈಗಾಗಲೇ ಮೂಲಗಳ ಮಾಹಿತಿ ಪ್ರಕಾರ ಅವರ ಕುಟುಂಬದವರು I T ಏನು ರಿಟರ್ನ್ಸ್ ಇದೆ ಅದನ್ನ ಪ್ರತಿ ವರ್ಷ ಕೂಡ ಸರಿಯಾದ ರೀತಿ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಮಾಹಿತಿ ಇರುವಂತದ್ದು. ಸೊ ಸದ್ಯ ಬಳ್ಳಾರಿ ದಾಸನ್ಗೆ ಒಂದು ಕಡೆ ಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಮರ್ಡರ್ಗೆ ಕೊಟ್ಟಂತಹ ದುಡ್ಡು, ಹಾಗೇನೆ ಪವಿತ್ರ ಅವರ ಖರ್ಚು ವೆಚ್ಚಗಳಿಗೆ ಕೊಟ್ಟಂತಹ ದುಡ್ಡು, ಹಾಗೇನೆ ಇತರೆ ಆರೋಪಿಗಳಿಗೆ ಕೊಟ್ಟಂತಹ ದುಡ್ಡು ಎಲ್ಲಾ ಮೂಲ ದರ್ಶನ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಇದು ವಿಜಯಲಕ್ಷ್ಮಿ ಅವರಿಗೆ ಗೊತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಯಾಕಂದ್ರೆ ದರ್ಶನ ಇದಕ್ಕೆ ಉತ್ತರವನ್ನ ನೀಡಬೇಕಾಗುತ್ತೆ. ಸೊ ಹೀಗಾಗಿ ಬಳ್ಳಾರಿ ಜೈಲಲ್ಲಿ ಇರುವ ಕಾರಣಕ್ಕಾಗಿ ನಿನ್ನೆ ಅಧಿಕಾರಿಗಳು ತೆರಳಿ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದಕ್ಕೆ ದರ್ಶನ್ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ, ಒಂದ ಆತನನ್ನ ಹೆಚ್ಚಿನ ವಿಚಾರಣೆಗೆ ಅವಶ್ಯಕತೆ ಇದ್ದರೆ ಬಾಡಿ ವಾರೆಂಟ್ ಮೂಲಕ I T ಅಧಿಕಾರಿಗಳು ವಶಕ್ಕೆ ಪಡೆದು ಒಂದು ವಿಚಾರಣೆ ಮಾಡುವ ಸಾಧ್ಯತೆ ಕೂಡ ಇರುವಂತದ್ದು. ಸದ್ಯ ದರ್ಶನ್ ಜೈಲಲ್ಲಿ ಇರುವ ಕಾರಣಕ್ಕಾಗಿ ಜೈಲಿಗೆ ಅಧಿಕಾರಿಗಳು ತೆರಳಿ ಒಂದು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಮನೆಗೆ ಹೋಗಿಲ್ಲ, ಡೈರೆಕ್ಟ್ ಆಗಿ ಜೈಲಿಗೆ ತೆರಳಿ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಸೊ ಮತ್ತೊಂದ್ ಕಡೆ ಇಪ್ಪತ್ತೇಳಕ್ಕೆ ದರ್ಶನ್ ಏನು ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಅರ್ಜಿ ವಿಚಾರಣೆ ನಡೆಯುತ್ತೆ. ಸೊ ವಾದ ಪ್ರತಿವಾದ ನಡೆಯುತ್ತೆ. ಜಾಮೀನು ಒಂದು ವೇಳೆ ಸಿಕ್ಕರೆ ನೇರವಾಗಿ I T office ಹೋಗಿ ದರ್ಶನ್ ಇದಕ್ಕೆ ಸರಿಯಾದ ರೀತಿಯಾದಂತಹ ಉತ್ತರವನ್ನ ನೀಡಬಹುದು. ಸೊ ಸದ್ಯ ಜೈಲಲ್ಲೇ ಇರುವ ಕಾರಣಕ್ಕಾಗಿ I T ಅಧಿಕಾರಿಗಳು ಅಲ್ಲಿ ಹೋಗಿ ತನಿಖೆಯನ್ನ ಕೂಡ ನಡೆಸಬೇಕಾಗುತ್ತೆ. Hemkumar.
Okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.